ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಉದಯ್ ಶಂಕರ್. Sri shankara jyothirvignana siddhi peetam YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ ವೀಕ್ಷಕರೇ, ನಾವು ಶ್ರೀ ಕ್ರೋಧಿ ನಾಮ ಸಂವತ್ಸರದಿಂದ ವಿಶ್ವಾಸು ನಾಮ ಸಂವತ್ಸರಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತಿದ್ದೇವೆ. ಶ್ರೀ ವಿಶ್ವಾಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ಲರಿಗೂ. ಇಂದು ನಾವು ವಿಶ್ವಾಸು ನಾಮ ಸಂವತ್ಸರದ ರಾಶಿಗಳ ಫಲಗಳಲ್ಲಿ ಮೇಷರಾಶಿಯ ಫಲಗಳನ್ನು ನೋಡೋಣ. ಈ ವರ್ಷ ಆರಂಭದಿಂದ ಮೇ 14ರವರೆಗೆ ಗುರುವು ಎರಡನೇವನಾಗಿದ್ದು ಸಾಕಷ್ಟು ಫಲವನ್ನು ಕೊಡುತ್ತಾನೆ. ಧೈರ್ಯ ಉತ್ಸಾಹದಿಂದ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸುವಂಥದ್ದು. ವಸ್ತು, ವಾಹನ, ಆಸ್ತಿ ಸಂಗ್ರಹಗಳು ಆಗುವುದುಂಟು. ಬಹುಮಟ್ಟಿಗೆ ಯಶಸ್ಸಿನಂತೆ ಮುನ್ನುಗ್ಗುವವು. ಆನಂತರದ ಕಾಲಮಾನಗಳಲ್ಲಿ ವರ್ಷಪೂರ್ತಿ ಶನಿಯು 12ನೇವನಾಗಿದ್ದರಿಂದ ಮಾತಿನಲ್ಲಿ ಬಣ್ಣ, ಮನದಲ್ಲಿ ಸುಣ್ಣ ಎನ್ನುವ ಜನ ಜಾಸ್ತಿಯಾಗುತ್ತಾರೆ. ಆರೋಗ್ಯದಲ್ಲಿ ಕಿರುಕುಳವು ಮೇಲೆ ಮೇಲೆ ಕಂಡುಬಂದಂತೆ ಬೆಳಕನ್ನು ನೋಡಲು ಇಡೀ ರಾತ್ರಿಯನ್ನು ಕಾಯುವಂತೆ ಸಂತೋಷವನ್ನು ಕಾಣಲು ಸಂಕಟಗಳೆಲ್ಲವನ್ನೂ ಎದುರಿಸಬೇಕು. ಮನಸ್ಸಿನ ಹೊಗಳಿಕೆ, ಹಿಂದೆ ತೆಗಳಿಕೆ, ಜನರ ಬಗ್ಗೆ ಸದಾ ಎಚ್ಚರ ಇರಬೇಕು. ಹೆಚ್ಚಿನ ಆಸೆ ಪಡದೆ ಈಶನನ್ನು ಭಜಿಸುತ್ತಾ ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರೈಸಬೇಕು. ಅನಾವಶ್ಯಕ ಪ್ರಯಾಣವನ್ನು ಮುಂದೂಡುವುದು ಒಳ್ಳೆಯದು ಅಥವಾ ಬಿಟ್ಟು ಬಿಡುವುದು ತುಂಬ ಹಿತಕರ. ಪಾಲಿನ ವ್ಯವಹಾರಗಳು ಖಂಡಿತ ಬೇಡ. ಧರ್ಮ ಕಾರ್ಯಗಳಲ್ಲಿ ಮನಸ್ಸಿಟ್ಟು ಜಪ ತಪಾದಿಗಳನ್ನು ಅನುಸರಿಸಿದ್ದಲ್ಲಿ ಶುಭ ಫಲವನ್ನು ಪಡೆಯಬಹುದು. ಈ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ತುಂಬ ಎಚ್ಚರಿಕೆಯಿಂದ ಅಧ್ಯಯನ ಮಾಡಿದ್ದಲ್ಲಿ ಫಲ ಸಿದ್ಧಿ ಉಂಟಾಗುವುದು. ಉತ್ತಮ ಜ್ಯೋತಿಷಿಗಳಲ್ಲಿ ಜಾತಕ ತೋರಿಸಿ ಅವರ ಸಲಹೆಯಂತೆ ಮುನ್ನಡೆಯುವುದು ಶ್ರೇಷ್ಠವಾದಿತು. ಈ ರಾಶಿಯ ಗೃಹಿಣಿಯರಿಗೆ ಗರ್ಭಿಣಿ ಸ್ತ್ರೀಯರು ಬಹು ಎಚ್ಚರವಹಿಸಿ ಜೀವನ ಸಾಗಿಸುವುದು, ವೈದ್ಯರ ಸಲಹೆ ತುಂಬ ಅವಶ್ಯ. ಧರ್ಮಾರಾಧನೆ ನಿಮಗೆ ರಕ್ಷಣೆಯನ್ನು ಕೊಡುತ್ತದೆ. ಅಂತೂ 100ಕ್ಕೆ 70ರಷ್ಟು ಉತ್ತಮ ಫಲವನ್ನು ಪಡೆಯುವಿರಿ. ಕಾರ್ತೀಕ ಮಾಸ 1, 6, 11 ತಿಥಿಗಳು, ರವಿವಾರ, ಮಖ ನಕ್ಷತ್ರ ಇವು ನಿಮಗೆ ಘಾತವನ್ನು ಉಂಟು ಮಾಡುವುದು. ನಿಮಗೆ ಒಂದೊಳ್ಳೆ ವಿಶೇಷ ಪರಿಹಾರ ಅಂತಂದರೆ ನೀವು ಕುಲದೇವತಾ ಆರಾಧನೆಯನ್ನು ಮಾಡುವುದು, ಕುಲದೇವರ ಸಮಾಧಾನವನ್ನು ಮಾಡುವುದರಿಂದ ವಿಶೇಷವಾದ ಫಲವನ್ನು ನೀವು ಅನುಭವಿಸಿರಿ. ಧನ್ಯವಾದಗಳು.